81, 82ರಲ್ಲಿ ಮೂರು ಲಿಫ್ಟ್ ಇರಿಗೇಷನ್ಸ್ಗಳು ಇಲ್ಲಿ ಆಗಬೇಕು ಅಂತೇಳಿ ತೀರ್ಮಾನ ಆಯಿತು. ಒಂದು ಕೆ ಕೆ ಪಾಳ್ಯದ ಹತ್ರ ಲಿಫ್ಟ್ ಇರಿಗೇಷನು, ಬೊಮ್ಮಗಾನಹಳ್ಳಿ ಹತ್ರ ಒಂದು ಲಿಫ್ಟ್ ಇರಿಗೇಷನು, ನಾರಾಯಣಪುರ ಲಿಫ್ಟ್ ಇರಿಗೇಷನ್ ಅಂತ ಒಂದು. ಈ ಮೂರಕ್ಕೂ ಒಂದಕ್ಕೆ ಕೆ ಕೆ ಪಾಳ್ಯದಲ್ಲಿ ಸುಮಾರು 5 ಕೋಟಿಗೂ ಹೆಚ್ಚು ದುಡ್ಡು ಖರ್ಚಾಗಿದೆ. ಬೊಮ್ಮಗಾನಹಳ್ಳಿ 4.78 ಕೋಟಿಯಷ್ಟು ಖರ್ಚಾಗಿದೆ. ನಾರಾಯಣಪುರದ ಎಷ್ಟು ಖರ್ಚಾಗಿದೆ ಅಂತಕ್ಕಂಥ ದಾಖಲೆಗಳು ಇಲ್ಲ. ಆದರೆ ಇದರ ಹೊಸೂರಿಗೆ ಕೆರೆಗೆ ನೀರು ಕೊಡಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಮಾಡಿದಂಥ ಯೋಜನೆಗಳು ಸ್ಥಗಿತ ಆಗಿದ್ದಾವೆ. ಕಾರಣ ಅನೇಕ ಕಾರಣಗಳಿದೆ. ನೀರು ಬರದೇ ಇರತಕ್ಕಂಥದ್ದು ಒಂದು ಮುಖ್ಯವಾದಂಥ ಕಾರಣ. ಮತ್ತು ಇದಕ್ಕೆ ಬೇರೆ ಬೇರೆ ಪರ್ಯಾಯವಾಗಿ ಬೇರೆ ಬ್ಯಾರೇಜಸ್ಗಳು ಆದವು. ಮೇಲ್ಗಡೆ ಬ್ಯಾರೇಜಸ್ ಆದಮೇಲೆ ಇದ್ರ ಕಡೆಗೆ ಗಮನ ಕಡಿಮೆ ಆಯಿತು. ಈಗ ಎಲ್ಲೋ ಒಂದು ಕಡೆಗೆ ಈ ಬ್ಯಾರೇಜ್ ಆದರೆ ಭಾಳ ಸಹಾಯ ಆಗ್ತದೆ, ಹೊಸೂರು ಕೆರೆಗೆ ನೀರು ಕೊಡೋಕ್ಕೆ ಸಾಧ್ಯ ಅಂತಕ್ಕಂಥದ್ದು ಮನವಿ ಮೇರೆ ಇವತ್ತು ನಾನು ಬಂದು ನೋಡಿದ್ದೀನಿ. ನನಗೆ ಸಮಾಧಾನ ಆಗಿದೆ. ನಾನು ತಿರುಗಿ ಇನ್ನೊಂದು 6 ತಿಂಗಳು ಅಥವಾ ಒಂದು ವರ್ಷದೊಳಗಾಗಿ ಬಂದು ಇಲ್ಲೊಂದು ದೊಡ್ಡದಾದಂಥ ಬ್ಯಾರೇಜನ್ನು ಕಟ್ತೀನಿ. ಕಟ್ಟಿ ನೀರು ನೀರಿಸುವಂಥ ಕೆಲಸವನ್ನು ಮಾಡ್ತೀನಿ. ಅದಾದ ಮೇಲೆ ಹೊಸೂರಿಗೆ ತೊಗೊಂಡೋಗೋದು ಅಥವಾ ಅದರಿಂದ ಮುದ್ದೇನಹಳ್ಳಿ ತೊಗೊಂಡೋಗೋದು, ಎಲ್ಲಿ ತೊಗೊಂಡೋಗೋದು ಯೋಚನೆ ಮಾಡೋಣ.
ಸೊ ಇನ್ನ ಮುಂದೆ ಅವರು ಅರ್ಧ ಕಿಲೋಮೀಟ್ರ್.
ಅಲ್ಲ, ಬೋರ್ ಕಡಿಮೆ.
ಗಾಯತ್ರಿ.
ಅಲ್ಲ, ಇನ್ನೊಂದೇನಂದ್ರೆ ಆಗಿಂದು ಪ್ಲಾನ್ ಎಸ್ಟಿಮೇಟ್ಗಿಂತ ಸ್ವಲ್ಪ ಹೆಚ್ಚಿನ ಪವರ್ ಮಾಡಿ ಪಂಪ್ ಸೆಟ್ ಸ್ವಲ್ಪ ದೊಡ್ಡದು ಮಾಡಿದ್ರೆ.
ಅವಾಗ ಚೆಕ್ ಡ್ಯಾಮ್ ಆಗಿರಲ್ಲ ಸರ್.
ಅಲ್ಲ, ನೀರು ಇರ್ಬೇಕಲ್ಲ.
ಭಾಳ ನೀರು ಇರುತ್ತೆ, ಮ್ಯಾಲಿಂದ ಬರುತ್ತಲ್ಲ.
ನೀವಲ್ಲೊಂದು
ಮನಸ್ಸು.
ಸರ್, ಕೊನೆ ಪಕ್ಷ ಮಳೆಗಾಲದಲ್ಲಿ ಬಂದ್ಬಿಟ್ರೆ.
ಬನ್ನಿ ನೋಡೋಣ.
ಇಂಜಿನಿಯರ್ ಇದ್ದಾರೆ, ಏನು ಮಾಡ್ತಾರೆ ನೋಡೋಣ.
TC separate ಇವಾಗ ನಿರಂತರ ಆಗಿತ್ತಲ್ಲ, ಯಾವಾಗ ಓಡುತ್ತೆ ನೈಟು ಹಗಲು ಎಲ್ಲ.
ಯಾವಾಗಲೂ.
ಯಾವಾಗ ಓಡುತ್ತೆ ಕರೆಂಟ್.
20 HP 2, 50 HP 1.
ಒಂದು 18-20 ಅಡಿ ಇರ್ಬೋದು ಅಷ್ಟೇ.
ಗೊತ್ತಾಯ್ತು, ಗೊತ್ತಾಯ್ತು. ನನಗೆ ಅದೆಲ್ಲ ಬೇಕಾಗಿರೋದು ಬಾವಿ.
ನಾರಾಯಣಪುರ ಓವರ್ಫ್ಲೋ ಆದ್ರೆ ಹರಿಯೋದೇ ಇದು.
ನಾರಾಯಣಪುರ ಡ್ಯಾಮ್.
ಏರೂರು ಆದ್ಮೇಲೆ ಇಲ್ಲ.
ನಾರಾಯಣಪುರ ಬೇರೆ ನಡು ಮಧ್ಯೆ ಬರೋದು ಇದು.
ನಾರಾಯಣಪುರ ಬ್ಯಾರೇಜ್ ನೀರೇ ಇಲ್ಲಿ ಬರೋದು.
In between Erur and Narayanapura barrage.
ಅಲ್ಲಿ
ಈಗ ಹುಣಸೆಹಳ್ಳಿ ಹತ್ರ ಗಾಯತ್ರಿ ಡ್ಯಾಮು, ಕೋಡಿ ಬಿದ್ದ ನೀರು ಸೀದಾ ಹುಣಸೆಹಳ್ಳಿ ಹತ್ರ ಬರ್ತದೆ. ಇದು ನೆಕ್ಸ್ಟ್.
ಅಲ್ಲ, ನಾನು
ಇದರಲ್ಲಿ ನೀರು ಬಿಡೋದು ಸರ್. ಇದು ಬಂದು ಹಿಂಗೆ ಬರುತ್ತೆ ಸರ್ ಈ ಕಡೆ.
ಯಾವುದು ಇದು?
ಹಾಂ ಸರ್. ಇದು ಮೇನ್ ಸ್ಟ್ರೀಮ್ ಸುವರ್ಣಮುಖಿ ಸರ್ ಇದು. ಸುವರ್ಣಮುಖಿ.
ಇದು ಟ್ಯಾಂಕ್ ಹೊಸೂರ್ದು.
ಹೊಸೂರು ಟ್ಯಾಂಕ್.
ಈಗ ನಾವು ಪಂಪ್ ಹೋಗುತ್ತೆ ಕೋಡಿ ಬಿದ್ದು.
ಹೊಸೂರು ಟ್ಯಾಂಕ್. ಮುದ್ದೇನಹಳ್ಳಿ.
ಮುದ್ದೇನಹಳ್ಳಿ.
ಮುದ್ದೇನಹಳ್ಳಿಯಿಂದ
ಮುದ್ದೇನಹಳ್ಳಿಯಿಂದ ತಿರ್ಗಾ ತೊರೆಗೆ ಹೋಗುತ್ತೆ. ಇದೇ ನದಿಗೆ ಹೋಗುತ್ತೆ.
ಎರಡು ಕೆರೆ ತುಂಬಿಸ್ಬೋದು. ಈಗ ಒಂದು ಕೆಲಸ ಒಂದು ಕೆಲಸ ಮಾಡೋಣ.
ಕೆರೆ ಒಂದೇ ಕೆರೆ.
ಮುಂದೆ ಅದು ಮಾಡೋದ್ರ ಜೊತೆಗೆ ಮೊದಲು availability of water is important ಅಲ್ವಾ? ಈಗ ಇದಕ್ಕೆ ಒಂದು ದೊಡ್ಡ ಬ್ಯಾರೇಜ್ ಪ್ರಪೋಸ್ ಮಾಡೋಣ. ಬ್ಯಾರೇಜ್ ಮಾಡಿ ನೀರು ನಿಲ್ಲಿಸಿ ಆಮೇಲೆ ಈಗ ಎಲ್ಲಿ ಯಾವ ಪಾಯಿಂಟಲ್ಲಿ ಮಾಡ್ಬೋದು?
ಕರೆಕ್ಟ್.
ನಾರಾಯಣಪುರ ಮಾಡ್ದಂಗೆ ಇಂಪೋರ್ಟ್ ಫುಲ್ಲಾಗಿ ಇಲ್ಲೊಂದು ಬ್ಯಾರೇಜ್ ಪ್ರಪೋಸ್ ಮಾಡಿ. ಎಷ್ಟಾಗುತ್ತೆ ಇದು? ದೊಡ್ಡ ಸೈಟೇ ಇದೆ.
ಸೇಮ್ ನಾರಾಯಣಪುರದ ಹೆಂಗೈತೆ
ಇನ್ನೊಂದು ಮಾಡ್ಬೋದು, ಇನ್ನೊಂದು ಮಾಡ್ಬೋದು. ಅಲ್ಲಿ ಎರವಳಿತ ಒಂದು ಸೇತುವೆ ಮಾಡಿದ್ರಲ್ಲ, ಅಲ್ಲೇನ್ ಅಡೆತಡೆ ಇಲ್ಲ. ಅಲ್ಲಿ ಬ್ಯಾರೇಜ್ ಟೈಪ್ ಮಾಡಿ ಅಲ್ಲಿ ತಡೆಗೋಡೆ ಕಟ್ಸಿದ್ರೆ ಇಲ್ಲಿ ನೀರ್ ನಿಲ್ಬೋದು, ನಿಲ್ತಾವಣ. ಅದು ಒಂದ್ಸಲ estimate ಮಾಡಿ.
ಯರೂರಲ್ಲಿ ಬ್ರಿಡ್ಜ್ ಎರಡಕ್ಕೂ ಸಹಿತ ನಾನು ಮಂಗಳೂರಿನಲ್ಲಿ ಮಾಡಿದ್ದೆ ವೆಂಟೆಡ್ ಡ್ಯಾಮ್ ಮಾಡಿ, ವೆಂಟೆಡ್ ಡ್ಯಾಮ್ ಮಾಡಿ ಅದನ್ನು ನೀರನ್ನ ಅರೆಸ್ಟ್ ಮಾಡೋಣ. ಈ ಎರಡನ್ನು ಸೇರಿಸಿ ಏನಾರು ಮಾಡೋಣ. ನಾನು ಮಂಗಳೂರಿನಲ್ಲಿ ಇದೇ ಥರ ಬಂತು, ನನಗೆ ಎತ್ತಿನೊಳಗೆ ನೀರು ಬಿಡೋದಿಲ್ಲ ಅಂತೇಳಿ ಗಲಾಟೆ ಮಾಡಿರು. ಧರ್ಮಸ್ಥಳ ನಮಗೆ ಮಳೆಗಾಲದಲ್ಲಿ ನಾವು ಕುಡಿಯೋಕ್ಕೆ ನೀರಿರಲ್ಲ ಅಂದರು. ನಾವು ಹೆಂಗೆ ಕೊಡೋದು ನೀರ ಅಂದರು. ನಿಮಗೆ ಮಳೆಗಾಲದಲ್ಲಿ ನೀರು ಬರ್ತಾನೆ ಕುಡಿಯೋಕ್ಕೆ, ಅದು ಕೊಡ್ತೀನಿ ಅಂತೇಳಿ ಬಂದು ನಾನು ಪಶ್ಚಿಮ ವಾಹಿನಿ ಅಂತ ಒಂದು ಹೆಸರು ಕೊಟ್ಟೆ. ಹೆಸರು ಕೊಟ್ಟು ಬ್ಯಾರೇಜ್ಗಳನ್ನ ಮಾಡಿದೆ. 300 ಕೋಟಿ ಕೊಟ್ಟೆ. 300 ಕೋಟಿ ಕೊಟ್ಟಾಗ ಏನಾಯಿತು ಅಂದರೆ, ಈ ವೆಂಟೆಡ್ ಡ್ಯಾಮ್ಸ್ ಅಂತ ಬರುತ್ತೆ. ಅಂದರೆ ಇದು ಸಣ್ಣ ಸಣ್ಣ ಡ್ಯಾಮ್ ಟೈಪು, ಅಂದರೆ ಗೇಟ್ ಇಟ್ಕೊಂಡು ನೀರು ಹರಿಸೋದು. ಅದು ಮಾಡಿದ್ದಾದಮೇಲೆ ಮಂಗಳೂರಿನಲ್ಲೆಲ್ಲೂ ಕುಡಿಯೋ ನೀರು ಸಮಸ್ಯೆ ಇಲ್ಲ. ಅದೇ ಪ್ಯಾಟ್ರನ್ ಇಲ್ಲಿ ಮಾಡಬೇಕು. ಇದು ವೆಂಟೆಡ್ ಡ್ಯಾಮ್ ಟೈಪು ತಾವರೆಕೆರೆ ಮಾಡೋಣ ಮತ್ತು
ಬಟ್ ಇದನ್ನ ಮಾಡಿದ್ರೆ ನೀವು ಒತ್ತಡಿ ಮಾಡಿದ್ರೆ ಆಗಲ್ಲ, ಒಂದು 12 ಅಡಿ ಮಾಡ್ಬೇಕು.
ಈ
ಕಂಪ್ಲೀಟ್ ನಾರಾಯಣಪುರ ಬ್ಯಾರೇಜ್ವರೆಗೂ ಒದ್ಬಿಡ್ತೈತೆ.
ಅವಾಗ ನೋಡೋಣ, ಇದೇ ನೋಡೋಣ, ಇದೇ ಕಾಲುವೆ.
ಡೈರೆಕ್ಟ್ ಆಗಿ ಹೋಗ್ಬಿಡ್ತೈತೆ ಕಾಲುವೆಗೆ.
ಕಾಲುವೆ ಇದೆ ಅಲ್ಲಿ. ಕಾಲುವೆ ಇದೆ.
ಪಂಪ್ ಸೆಟ್ ಹತ್ರ.
ಹತ್ರ ಕಾಲುವೆ.
ಹಾ.
ಅಲ್ಲಿ ಬಂಡೆ ಇದ್ದಂಗೆ ಐತಿ, ಏನು ಕೊಳೆಯಲ್ಲ ಏನಿಲ್ಲ, ಫುಲ್ ಇದೈತೆ ಅಲ್ಲಿ, ಎರಡು ಐತೆ, ಚೆನ್ನಾಗೈತೆ.
ಸರ್, ಆಮೇಲಿಂದ
ಈಗ ಇಷ್ಟು ಮಾಡೋಣ. ಇಲ್ಲಿ ಹೊಸ ಬ್ಯಾರೇಜ್ ಹಾಕೋಣ, ಹೊಸ ಬ್ಯಾರೇಜ್. ಅವೆರಡಕ್ಕೂ ವೆಂಟೆಡ್, ತಾವರೆಕೆರೆ ಮತ್ತು ಎರೂರಲ್ಲಿ ಎರಡಕ್ಕೂ ವೆಂಟೆಡ್ ಡ್ಯಾಮ್ಸನ್ನು ಪ್ರಪೋಸ್ ಮಾಡೋಣ. ಅದನ್ನು ಸ್ವಲ್ಪ ಯಾರೋ ಎಕ್ಸ್ಪರ್ಟ್ಸ್ ಇದ್ದರೆ ಬಂದು ನೋಡಲಿ, ಈ ಮಂಗಳೂರು ಕಡೆ ಇರೋ ಇದು ಸೂಟಬಲ್ ಸೈಟಾ ಅಥವಾ ಏನು ಮಾಡ್ಬೋದು ಅಂತೇಳಿ ನೋಡ್ಬಿಟ್ಟು ಆಮೇಲೆ ಇದು ಮಾಡೋಣ. ಬಟ್ ಯಾವುದೇ ಕಾರಣದಲ್ಲೂ ಕೂಡ ಇದು ಮಾತ್ರ ದೊಡ್ಡ ವೆಂಟೆಡ್ ಇಂಪೌಂಡಿಂಗ್ ಡ್ಯಾಮ್. ಈಗ ಇದನ್ನು ಪ್ರಪೋಸ್ ಮಾಡಿಬಿಡಿ. ಅದು ಎರಡು ಬಜೆಟಲ್ಲೇ ಪ್ರಪೋಸ್.
ಏ, ತಳಪ.
ಯಾವ ಯಾವ ಡಾಕ್ಟರ್ ಕೈಲೂ ಆಗಲಿ.
ಅಲ್ಲಿಂದ ಕುಂದುಗುರ ಬ್ಯಾರೇಜ್.
ಓಹೋ, ಏರೂರ್ಗೆ ಹೋಗೋದು ಇಲ್ಲಿಂದ
ಇದೇ ಸುವರ್ಣಮುಖಿ.
ಬರ್ದು ತೋರಿಸು ನನಗೆ.
ಹೇಗೆ ಫಿಲ್ಟರ್ ಮಾಡ್ತೀವಲ್ಲ, ಆ ರೇಂಜ್ಗೆ ಇದಾವೆ ಮಿಷಿನ್.
ನೋಡಿ, ನೀವು ಪರ್ಮಿಷನ್ ತಗೊಂಡು ಇದಕ್ಕೆ ಶಿಫ್ಟ್ ಮಾಡಿ. ಇದನ್ನು ಅಂದರೆ ಇದನ್ನು ರಿವೈವ್ ಮಾಡ್ಬೇಕಾಗುತ್ತಲ್ವ? 350.
ಇದು 50 HP ಇದ್ರಾಗೆ.
ಈ ಪೈಪ್ ಹಾಕಿರೋದು
ಮೂರು ಹಾಕಿ.
ಆಯ್ತು ಸರ್, ನೀನು ಕೆನಾಲ್ ಎಷ್ಟು ದೂರ ಐತೆ ನಿಮಗೆ? 1 ಕಿಲೋಮೀಟರ್ ಇಲ್ಲ ಕೆನಾಲ್.
ಈ ಕಡೆ ಬೇಡ, ಈ ಕಡೆ.
ಕೆನಾಲ್ ಎಷ್ಟು ದೂರ ಆಗುತ್ತೆ?
ಸರ್.
ಟೋಟಲ್ ಎಲ್ಲ ಒಂದು 800 ಮೀಟರ್.
ಮೂರು ಬ್ಯಾರೇಜ್ ಆಗಿವೆ.
ಹಾಂ ಸರ್.
ಯಾವ್ಯಾವುದು?
ನಾರಾಯಣಪುರ ಒಂದು.